ಹಾಯ್ ಮಾತೆರೆಗ್ಲಾ.
ಎಂಕುಲು ಇನಿಲ ಒಂಜಿ ಮೆಹಂದಿಗ್ ಪೋಂದುಲ್ಲ. ಬಲೆ ತೂಕ ಏರ್ನ ಮೆಹಂದಿಂದ್.
ಇನಿ ಎಂಕುಲು ಶ್ರೀನಿಧಿನ ಮೆಹಂದಿದ ಕಾರ್ಯಕ್ರಮಗು ಬೈದ. ಅಲೆ ಉಂದೇ ಅಕಲ್ನ ಇಲ್ಲ್ ಇಲ್ಲಡೆ ಮಲ್ತೊಂದುಲ್ಲೆರ್ ಮೆಹಂದಿದ ಕಾರ್ಯಕ್ರಮ. ಅಂಚನೆ ಬೋರ್ಡುಡು welcome to mehndi ceremony of Srinidhi ಅಂದ್ ಬರೆದೆರ್. ಅಂಚನೆ welcome juice ಲ ದೀತೆರ್. Welcome juice ಡ್ ಮಿಲ್ಕ್ ಶೇಕ್ ಉಂಡು. ಅಂಚನೆ ಬೊಕ್ಕ ಬತ್ತಿನಕ್ಲೆ ಪೂರ ಫಸ್ಟ್ ವನಸುಡು ದುಂಬು ಒಂಜಿ ತಿಂಡ್ರೆ ಉಂಡು. ದಾದ ಪಂಡ ಅವು ಪಾನಿಪುರಿ ಬೊಕ್ಕ ಶೇವ್ ಪುರಿ ಅವು ಪೂರ ಉಂಡು. ಅಂಚ ಜೋಕುಲು ಪೂರ ಪಾನಿಪುರಿ ಶೇವ್ ಪುರಿ ಪೂರ ತಿನೊಂದುಲ್ಲೆರ್. ಜೋಕುಲೆಗ್ ಮಲ್ಲಕ್ಲೆ ಮಾತೆರ್ಗ್ಲ ಇಷ್ಟವಾಯಿನ ಅಂಚಿಂದ ತಿನರೆ ಅಂಚ ಮಾತೆರ್ಲ ತಿನೊಂದುಲ್ಲೆರ್. ಅಂಚನೆ ಮದ್ರೆಂಗಿದ ಇಲ್ಲದಲ್ಪ ಬನ್ನಗ ಸ್ಟೇಜ್ ಪಾಡ್ದೆರ್ ಬೊಕ ಶೋಕ್ ಮಾತ ಡೆಕೋರೇಷನ್ ಮಲ್ದೆರ್. ಅಂಚನೆ ಮದಿಮಲ್ನ ಫೋಟೋ ಶೂಟ್ ಲ ಆವೊಂದಿತ್ತುಂಡು. ಅಂಚ ಮದಿಮಲ್ ಫೋಟೋ ಗ್ ಪೋಸ್ ಕೊರೊಂದಿತ್ತೆರ್. ಬೇತೆ ಬೇತೆ ರೀತಿದ ಪೋಸ್ ಕೊರೊಂದಿತ್ತೆರ್. ತೂವೆರ್ಲ ಖುಷಿ ಆಪುಂಡು ನಮಕ್. ಅಂಚ ಯಾನ್ಲ ವೀಡಿಯೋ ಮಲ್ತೆ ಐತ. ಅಂಚನೆ ಇತ್ತೆ ಒಂತೆ ಪೊರ್ತುಡು ಸ್ಟೇಜ್ ಪ್ರೋಗ್ರಾಮ್ ಸ್ಟಾರ್ಟ್ ಆಪುಂಡು. ಅಂಚ ನೆತ್ತ ಹೋಸ್ಟ್ ಆದ್ ಪ್ರಖ್ಯಾತ್ ಪನ್ಪಿನಾರ್ ಉಲ್ಲೆರ್. ಅಂಚ ಆರ್ ಹೋಸ್ಟಿಂಗ್ ಮಲ್ತೊಂದುಲ್ಲೆರ್.
ಕುಮಾರಿ ಶ್ರೀನಿಧಿ ಶೆಟ್ಟಿನ ಮೆಹಂದಿದ ಫಂಕ್ಷನ್ಗೆ. ಸೊ ಒವ್ವೇ ಫಂಕ್ಷನ್ ನಮ್ಮ ಶುರು ಮಲ್ಪುನ ದುಂಬು ದೇವರ ನೆನೆತೊಂದು, ಆರ್ನ ಆಶೀರ್ವಾದ ದೆತೊಂದು ಕಾರ್ಯಕ್ರಮ ಶುರು ಮಲ್ಪುಗ. ಸೊ ಯಾನು ಇನಿತ ದೇವರ ನೆನೆತೊಂದು ಕಾರ್ಯಕ್ರಮಕ್ಕೆ ಲೆತ್ತೊಂದು ಬರೋದಿಲ್ಲ. ಒಂಜಿ ಎಲ್ಲಿಯ ದೇವರ ನೆನೆತದು ಪಕ್ಕ ಪೂರ ಕಾರ್ಯಕ್ರಮ ಶುರು ಮಲ್ಪುಗ. ಎಸ್.
ईशानाय बालचन्द्राय श्रीगणेशाय धीमहि एकदन्ताय वक्रतुण्डाय गौरीतनयाय धीमहि गजेशानाय बालचन्द्राय.
ಕಾರ್ಯಕ್ರಮ ಶುರು ಮನ್ಪುಗ. ಸೊ ನಮ್ಮ ಪೊರ್ಲುದ ಪೊಣ್ಣು ನನ ಬರ್ರೆ ರೆಡಿ ಆವೊಂದುಲ್ಲೇರು. ಸೊ ಐಡ್ ತುಂಬು ಜೋಕ್ಲೆಗ್ ಎಲ್ಲಿಯ ಮಟ್ಟದ ಒಂಜಿ ಗೇಮ್ಸ್ ಪೂರಕ್ಲೆಲ್ಲ ಫಸ್ಟ್ ಯಾನ್ ಕೇನುಲ್ಲ ಪಂಡ ಬತ್ತು ಪೂರಕ್ಲ ಕುಲ್ಲೆ, ಪೂರಕ್ಲ ಕುಲ್ಲುದು ಶೋನ್ ಎಂಜಾಯ್ ಮನ್ಪೊಡೊಂದು ಕೇನೊಂದಿಲ್ಲ. ಪೂರಕ್ಲ ಪಿರೌಡಿತ್ತಿನಕುಲು ತಿನ್ನೊಂದಿಲ್ಲರಂದು ಗೊತ್ತುಂಡು. ನಿಕಲ್ನ ಕೈಟಿತ್ತಿನ ಪ್ಲೇಟ್ ಪತ್ತೊಂದು ಬತ್ತದು ಚೇರ್ಡ್ ಕುಲ್ಲೆ ಪ್ಲೀಸ್ ಪೂರಕಲ್ಲ. ಸೊ ಎಂಜಾಯ್ ಮನ್ಪೆರೆ ಈಸಿ ಆಪುಂಡು, ಪೂರಕ್ಲೆಲ್ಲ ತುಯರ್ ಹಾಕೊಂಡು ಕಾರ್ಯಕ್ರಮನೇ. ಎಸ್, ಜೋಕುಲು ಪೂರ ಎಲ್ಲೆಲ್ಲ ಬಿಟ್ಟ ಬಿಟ್ಟ ಜೋಕುಲು ಏರ್ ಪೂರ ಗೇಮ್ಸ್ ಗಿಫ್ಟ್ಸ್ ಉಂಟು, ಖಾಲಿ ಗೇಮ್ಸ್ ಅತ್ತು. ಸೊ ಬಲೆ ಜೋ ತಿನ್ಕ ಯಾನ್ಲ ಬರ್ತ ಕುಲ್ಲೊಂದು. ಬಲೆ ಬಲೆ, ಹಾ ಅಲೆ ಎತ್ತೊಂದಿಲ್ಲ, ಬಲೆ ಬಕ್ಕ ತಿನ್ಕಾಗೆ. ಬಲೆ ಬಲೆ ಜೋಕುಲು ಪೂರ ಬಲೆ.
ಆ ಸ್ಮಯ್ಯ ಉಲ್ಲೇರಿಗೆ ಸ್ಮಯ್ಯ ಇರ್ರಿ ಬರಡಿ ಸ್ಮಯ್ಯ ಲೆತ್ತೊಂದಿಲ್ಲೇರು ಮೋಕೆಡು ಮುಂಡ ನಮಕ್ ಅವ್ಲ ಅಕ್ಕ ರೆಡಿ ಆತ ಜೀರಿಗೆ.
ಎನ್ನ ಪುದರ್ ಆಯುಷ್. ಎನ್ನ ಪುದರ್
ಜೋರು ಪನ್ನೋಡು. हिंदी में बोलिए, आपका नाम क्या है?
Kusum.
Kusum, okay.
Altaf.
Okay.
Sumaya.
Okay.
Yuvan. Ziva. India. Bhuvan. Lihan. Satvik. My name is Nihad. Nihad.
ಜೋರು.
Nihad. Satvik.
Okay, ನೆನಪಿಯರೆ ಬಾರಿ ಬಂಗೊಂಡು ಮಲ್ಲೇಜಿ ಪೂರ ಜೋಕುಲು ಜೋಶ್ ಬೈದೇರೆ. ಸೊ ಗೇಮ್ ಸಿಂಪಲ್, ದಾಲ ನಿಕ್ಲು ಮಂಡಿ ಬೆಚ್ಚ ಅನ್ಪುಡಲಿಜ್ಜಿ. ಯಾನು ಒಂಜೊಂಜಿ ಐಟಮ್ ಪನ್ಪೆ, ಅಕ್ಲೆ ಹಿಡ್ದು ಪತ್ತೊಂಬರೋಡು ಮಾತ್ರ. ಮೇನ್ ಏನ ಪಂಡ ಗೇಮ್ ಮಾಡಿ ಎರಡು ಪತ್ತೊಂಬತ್ತರ ಅಕ್ಲೆ ನೆನೆದ್ದಿ ಓಡು ಪಂಡ ಪಿರಲ ಕೊರ್ರೆಂಡು. ಓಕೆ, ಅದೇ ನೆಕ್ಸ್ಟ್ ಫಸ್ಟ್ ಫೋರ್ ಜನ ಮಾತ್ರ. ಓಕೆ, ಸೊ ಫಾಸ್ಟ್ ಆದಿಪ್ಪೋಡು. ಓಕೆ, ಎಂಕ್ ಬೋರ್ಡ್ ಇಪ್ಪು ಒಂಜಿ black colour the belt. Come on everybody, black colour the belt ತಿಂಗಳು చెప్ప. ಹಾ, ಐರನ್ ಉಂಡತೆ ಐರು ಅಂತಲೇ. ಆ ರೆಡಿ ಅದೇ ವೈದ್ಯರ ಅಂದು ಕ್ವಶನ್ ಪೇಪರ್ ಲೀಕ್ ಆತ ನನ್ನ ಡೌಟ್. ಬೆಲ್ಟ್ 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 ಹಾಕೋ. Come on, first four, first four, first four. Yes, ಒರಿ ಅಂತ ಆಲ್ರೆಡಿ ರೆಡಿ ಆದಿಲ್ಲ ಎನ್ನಡೆ ನೊಂಡಿಗೆ ಇಚ್ಚಿದೆ ನಾಡ್ಲಿ ದಿಕ್ಕೊಂಡು ಎರಡು ಲಿಪ್ಪುಡು. ಆ ರೆಡ್ ರೆಡ್ ಜನ ಬತ್ತೀರಿ. ಕಮಾನ್, ಎರಡು ಬ್ಲ್ಯಾಕ್ ಕಲರ್ ಬೆಲ್ಟ್ ಉಂಡೆ. ಎಸ್, ಓಕೆ, ಇಬ್ರು ಜನ ಉಂತಲೆ. ಎಸ್, ಪೂರಕುಲ್ಲ please welcome the beautiful bride of the night, Srinidhi Shetty. Everyone, come on.
ಸೊ ಅಕ್ಲ ಒಂಜಿ ಗೇಮ್ ಮುಗೀತದ ಬೊಕ್ಕ ಮಲ್ಲಕ್ಲೆ ಶುರು ಮನ್ಪುಗ. ಸೊ ಎಸ್, ನಾಲ್ಕು ಜನ ಉಲ್ಲರತ. ನಾನು ಲಾಸ್ಟ್ ಐಟಮ್ ಎಂಕ್ ರಡ್ಡು ಜನ ವಿನ್ನರ್ಸ್ ನಕುಲು. ಓಕೆ, ಬೇಜಾರ ಬಲ್ಲಿ ಇರ್ಲ. ಲಾಸ್ಟ್ ಐಟಮ್ ಏನಪ್ಪ ಪಂಡ, ಎರಡು ಅಂಡಲ ಒಂಜಿ ಬೊಲ್ದು ಕಲರ್ದ ಕುಜಲ್. Come on, come on, everybody, go, go, go. ಬೊಲ್ದು ಕಲರ್ದ ಕುಜಲ್, ವೈಟ್ ಕಲರ್ ಕುಜಲ್. ಮೆಲ್ಲ ಕೇಂದ್ರ ನೋಡು, ಕೇಂದ್ರ ನೋಡು. ಅಂಚ ವೈಪರಲ್ಲಿ ಕೊರಡ್ಚಿ. ಎಸ್ ಎಸ್ ನಮ್ಮನ್ನ ಟಾಪ್ ಟೂ ಫೈನಲಿಸ್ಟ್ ಸಿಕ್ಕಿಯರು. ನಿಖಲ ಪುದರ್ಪ ನೋಡು.
ಲಕ್ಷ ಸಾತ್ವಿಕ್.
ಲಕ್ಷ್ ಬಕ ಸಾತ್ವಿಕ್. ಎಸ್, ಸೊ ಪೂರ್ವಕ್ಲ ಜೋರಾದ ಕ್ಲಾಪ್ಸ್ ಕೊಟ್ಟು ಎಂಕರೇಜ್ ಮಾಡ್ಬೋದು ಜೋಕ್ಲೆ. ಕಮಾನ್, ಎಸ್ ಎಸ್ ಖುಷಿ, ಕಮಾನ್ ಕಮಾನ್. ಬರೋದಿಲ್ಲ, ಬಾರಿ ಬಂಗಡ ಬರೋದಿಲ್ಲ. ರಾಮಲ್ಲೇಜ್ ಬಲೆ ಬಲೆ, ಆರಾಮ್ಸೆ ಬಲೆ ಬಲೆ ಬಲೆ. ಎಸ್ ಎಸ್ ಕಮಾನ್. ಹಾ ಬತ್ತೀರಿ. ಎಸ್ ಆಂಡ ಬೇತೇರ್ಲಿಜ್ಜರ ಅವಲೊಂಜಿ ಬರೋದಿಲ್ಲ ರೀ. ನೂಕೊಂದು ನೂಕೊಂದು ಬರೋದು ಬರ್ಪ ಪೂರ ಕೈಟ್ ಪತ್ತೊನ್ಲೆ, ಒಂಜೊಂಜಿ ಪತ್ತೊನ್ಲೆ. Okay okay, one by one introduce ಮಾಡ್ಬೋದು. ಇಂಟ್ರೊಡಕ್ಷನ್ ಏನು ನಮ್ಗೆ ಗೊತ್ತಿಲ್ಲ, ಅದೇ ನಾನು ಕನ್ನಡ ನಿಜ ಅದೇ. ಎಸ್, ಕಮಾನ್.
ಯಾನ್ ಖುಷಿ.
ಆ ಮೇರ್ ಖುಷಿ.
ಯಾನ್ ಅನನ್ಯ. ಯಾನ್ ಪ್ರಾಪ್ತಿ. ಅದಿಕ್ಷ. ಅದಿತಿ.
ಸಾನ್ವಿ. ಸಾತ್ವಿಕ್.
ಓಕೆ, ಎಸ್, ಪೂರಕ್ಲ ಬೈದೇರು. ಸೊ ಗೇಮ್ ಏನಪ್ಪ ಅನ್ನಾಗ, ಸುರುಕು ನಿಕಲ್ನ ವಾಟರ್ ಬಾಟಲ್ ಓಪನ್ ಮಾಡ್ಲಿ, ಕ್ಯಾಪ್ ಓಪನ್ ಮಾಡ್ಲಿ. ಒಂಜಿ ಕೈಟ್ ಕ್ಯಾಪ್ ಪತ್ತೊನ್ಲೆ, ಒಂಜಿ ಕೈಟ್ ಬಾಟಲ್ ಪತ್ತೊನ್ಲೆ. ಎಸ್, ಪತ್ತೊನ್ಲೆ, ಒಂಜೊಂಜಿ ಸ್ಟ್ರಾ ಪತ್ತೊನ್ಲೆ. ಪೂರಕುಲ್ಲ ಒಂಜೊಂಜಿ ಸ್ಟ್ರಾ ಪತ್ತೊನ್ಲೆ. ಎಸ್ ಎಸ್ ಅದನ್ಲೆ. ಆ ಓಕೆ, ಸೊ ಇದೆ ಗೇಮ್ ಏನಪ್ಪ ಅಂಡ ಬಾರಿ ಸಿಂಪಲ್. ಸ್ಟ್ರಾಡ್ದು ನೀರನ್ನು ಪರೋಡು ಆತೆ, ಬಜಿ ಸಿಂಪಲ್. ಆಂಡಲ್ ಈತ ಬಂಗ ಆತೆ. ಮಾತ್ರ ಏನ ಪಂಡ, ಒಂಜಿ ಎಲ್ಲೆ ಟ್ವಿಸ್ಟ್ ಏನ ಪಂಡ, ನೆಟ್ ಸ್ಟ್ರಾಟ್ ಯಾನ್ ಎಲ್ಲೆಲ್ಲೇ ಹೊಟ್ಟೆ ಮಂದೆ. ಸೊ ಏರು ಫಸ್ಟ್ ನೀರು ಮುಗಿಪೇರ ಅಕುಲು ವಿನ್ನರ್. ಸೊ ಆಡಿಯನ್ಸ್ ಅಕುಲು ಪೂರ ಅಕುಲು ಜಡ್ಜ್. ಸೊ ಈತ ಜನಲೇರಿ ಎಂಕ್ ಒರಿಯಗೆ ತೇರ ಬಂಗ ಹಾಕೊಂಡು. ಸೊ ನಿಕುಲು ಪೂರ ಅಕುಲು ಜಡ್ಜ್ಮೆಂಟ್ ದತ್ತ ನೋಡು. ಓಕೆ, ಸೊ ಯಾಂ ಪನ್ಪೆ, please play the music. Okay, ready, steady, go. Music, everybody. ಜೋರಾದ ಪೂರಕ್ಲ ಕ್ಲಾಪ್ಸ್ ಕೊಟ್ಟು. ಕಮಾನ್ ಕಮಾನ್, ಎಂಕರೇಜ್ ಮಾಡ್ಬೋದು. ಕಮಾನ್.
ಮೇರು ಬಾರಿ ಬಂಗ ಬರೋದಿಲ್ಲ. ಇನ್ನಿಯ ಕಾಲೇ ಉಂಟು ನೀರು ಬರಡೆ ಬರಡೆ. ಶೇ ಏ ಹಾರ್ದಿಲ್ಲ. ಫಸ್ಟ್ ಪ್ಲೇಸ್ ತಿಕ್ಕಂಡು. Next, come on, come on, come on, second place ಉಂಟು. ಕಮಾನ್ ಎವ್ರಿಬಡಿ, ಬೇಗ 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 ಬೇಗ. ಇನಿ ಕಾವಡು ನೆಕ್ಸ್ಟ್ ಗೇಮ್ಸ್ ಗೊಬ್ಬರ ಉಂಟು. ಮಧ್ಯಾಹ್ನ ಕಾತೊಂದುಲ್ಲೇರೆ. ಗೇಮ್ಸ್ ಉಂಟು, ಡ್ಯಾನ್ಸ್ ಉಂಟು. ನನಗ ಇರ್ಬಲ್ಲಿ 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 ಈರ್ಷ ಈತ ಈಸಿ ಉಂಡು ಹಿಂಗ್ ಗೊತ್ತಿತ್ತು ಈತ ಈಸಿ ಉಂಟು. ಕಮಾನ್ ಕಮಾನ್ ಎವ್ರಿಬಡಿ. ಓಲು ಓಲು ಮುಗಿದಿಜ ತೂಂದಿತ್ತೆ ಬಾರಿ ಭಂಗ ಬರೋದಿತ್ತಾರೆ ದಾದಾಂಡಿ ಪಲ್ಲೆ ಪಲ್ಲೆ ಬೇಜಾರ ಬರು. ಸಾತ್ವಿ ಯೋ ಸಾತ್ವಿ ಮಾತ್ರ ಶೇ ಬಾರಿ ಖುಷಿ ಅಂಡಿ ಎಂಕ್ ಎಂಚಿನ ಕಾಂಪಿಟೇಷನ್ ಇಜ್ಜರಿಗೆ ರಪ್ಕ ಮುಗಿತೇರು. ಬೊಕ ಪೂರ ಹೋಲು ಏರ್ಲ ಇಜ್ಜಿ ಪನೊಂದುಲ್ಲೇರು ಮಲ್ಲೇಜ್ ಇದು ಗುಡ್ ಗೇಮ್. ಓಕೆ, ಇರೆಗಿತ್ತ ನಿಕ್ಲೆರ್ ಜನ ಗಿಫ್ಟ್ ಉಂಡು. ಓಕೆ ಕಾಲ್. ಎಸ್ ಅಕ್ಕ ರಡ್ಡ್ ಜನಕ್ಲೆಲ್ಲ ಗಿಫ್ಟ್ ಕೊರಡು ಅಂತ ಏನಂದಿಲ್ಲ ಮಿತ್ತು ಬಲ್ಲೆ. ಹಾ ಫಸ್ಟ್ ದರೆಗೆ ಫಸ್ಟ್ ಮಿತ್ತು ಬಲ್ಲೆ ಮಿತ್ತು ಬಲ್ಲೆ. ಫೋಟೋ ದೆಪ್ಪೇರುಂಡು ಎಲ್ಲ ಬರ್ಪುಂಡು. ಆ ಕೊರ್ಲೆ ಕೊರ್ಲೆ ಇಲ್ಲ ಕೊರ್ಲೆ ಬಲೆ ಬಲೆ ಪೂರ ಮಾಮಿನಕುಲು ಮಾಮನ ಮಾಮಿನಕುಲು ಸಾರಿ ಮಾಮನಕುಲು ಅತ್ತಿ ಮಾಮಿನಕುಲು ದೊಡ್ಡನಕುಲು ಅಕ್ಕನಕುಲು ಪೂರ ಬಲೆ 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 ಬಲೆ. ಅಮ್ಮಲ ಬರೋಡು ಅಮ್ಮ ಬಗ ಬತ್ತಿ ಜೆಂಡ ಅಮ್ಮ ಬರೋಡು ಬಲೆ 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 ಸೇರುಡು. ಈರ್ ಗೊಪ್ಪುನನ್ನೇ ಬಾರಿ ಖುಷಿ ಪೂರ ಕೇಳಿ. ಬಲೆ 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 ಪೂರ ಇಂಚಿ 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 ಬಲೆ ಪೂರಕ್ಲ ತೋಜುಡದು ಪೂರಕ್ಲ ಎಲ್ಲ ಗೊತ್ತಾವಡು ಏರ್ ಬೈದೇರು. ಎಸ್ ಸೇಮ್ ನಮ್ಮನ ಸಿಸ್ಟಮ್. ಫಸ್ಟ್ ಒಂಜಿ ಇಂಟ್ರೊಡಕ್ಷನ್ ಪುನಃ ಪೂರಕ್ಲೆ ಗೊತ್ತಾವಡತ್ತ ಏರ್ ಬೈದೇರೆಂದು. ಎಸ್ ನಿಕುಲ್ ನಿಕುಲ್ ಇಂಟ್ರೊಡಕ್ಷನ್ ಬಂದ ಪೋಲೆ ಹೆಂಗೆ ಡೌಟ್ ಬರೋದು ಏರ್ಲ ಹಾ ಜೋಶುಡು ಹಾ ಎಸ್ ಪೂರ ಮಂತೊಂದುಲ್ಲೇರು ಅಂದತ್ತ ಅಕ್ಕನ ಕನ್ನಡಕ್ಕೆ ನೋಡ ಉಂಡು ಮಲ್ಲೇಜ್. ಓಕೆ ಇತ್ತೆ ಏನ ಪನ್ನಾಗ ಒಂಜಿ ಅಡಿಗೆ ಒವ್ವಾಂಡ್ಲ ಒಂಜಿ ಮೀನ್ದ ಕೈಪ ಅದು ಕೋರಿದ ಕೈಪ ಅನ್ ಪನ್ಪೆ ಅವೇನು ಮನ್ಪುನ ರೀತಿ ಎಂಚ ಅಂದ್ ಮಾತ್ರ ಐಕ್ ಮತ್ತೆ ಆ ಆ್ಯಂಡ್ ಅವು ಆಯ್ ಬಕ್ಕ ಉಂದೇನು ಅಂಚ ಜೋಡಿಸಿ ಅಕ್ಷರ ಇಪ್ಪರೆ ಬಲ್ಲಿ ಡೈರೆಕ್ಟ್ ಆದ್ ಇತ್ತೈನ ಮೀನ್ದ ಕಜಿಪು ಫಾರ್ ಎಕ್ಸಾಂಪಲ್ ಫಸ್ಟ್ಗೇನ ಬಿಸಲೆ ಸಾರಿ ಮಿಸ್ಟೇಕ್ ಆಡು ಎನ್ನ ಮಿಸ್ಟೇಕ್ ಆಡು. ಎಸ್ ಮೀನು ದೆತ್ತದು ಕ್ಲೀನ್ ಮಂತದ್ದು ಬಕ್ಕ ಅಂಚೆ ಇಪ್ಪರೆ ಬಲ್ಲಿ. ಫಸ್ಟ್ ಮೀನು ಕ್ಲೀನ್ ಮಂತೆ ಮಸಾಲ ಪಾಡಿಯ ಒಗ್ಗರಣೆ ದೀಯ ಬಕ್ಕ ಏನೈತಲ್ಲ ಲೈಕ್ ಹೆಂಗೆ ಅಡಿಗೆ ಬರ್ಪುಜಿ. ಸೊ ಬಕ್ಕ ಬರ್ರೆ ಬಲ್ಲಿ ಬಕ್ಕ ಆ್ಯಂಡ್ ಮತ್ತೆ ಐಕ ಜೋಡಿಸಿ ಅಕ್ಷರ ಬರ್ರೆ ಬಲ್ಲಿ. ಓಕೆ ಗೊತ್ತಾಂಡೆ ಒಂಜಿ ಫಸ್ಟ್ ಟ್ರಯಲ್ ಪಾವ ಒಂಜಿ ಒಂಜಿ ಉತ್ತರ ಏನ ಮೀನ್ದ ಕೈ ಪಾಯ್ಕಲಿ ಜೋ ಯಾನ್ ಪನ್ಪೆ ಮೀನ್ದ ಕೈ ಪಂಡ ಹೂ ಪನೋಡು ಕೋರ್ದ ಕೈ ಪಂಡಲ ಹೂ ಪಂಡ ಫಸ್ಟ್ ಮೀನ್ದ ಕೈಪು ಛೇ ಪಂಡ ಎಂಕ ಅಪ್ಪಗ ನಂಬರ್ ತಿಕ್ಕುಣ ಈ ಜನ ಕಾವಡು ಅಂದ್ರೆ ಎಂಚ ಪನ್ಲೆ ಎಲ್ಲ ಮನ್ಪಗ ಮೀನ್ದ ಕೈಪು. ಓ ಕೋರಿ ಸುಕ್ಕ. ಹಾ ಎಂಚ ಪಂಡ ಕೋರಿ ಸುಕ್ಕ ಅವತ್ತ? ಹಾ ಜೈ ಕೋರಿ ಸುಕ್ಕ. ಎಸ್ ಸೊ ಐದು ದೊಕ್ಕ ಬರ್ತದೆ ತಪ್ಪದೆ. ಎಸ್ ನೆಕ್ಸ್ಟ್
ಒಂಜಿ ಬಾಣಲೆಗೆ ಎಣ್ಣೆ, ಹೋಲ್ ಸ್ಪೈಸಸ್, ಕರಿಬೇವು, ಕೋರಿ ಒಂತೆ ಪೊರ್ತಾದವು ಬೇಯ್ನಾಗ ಐಕೆ ಸೀದಾ ಸುಕ್ಕದ.
ಒಂತೆ ಪೊರ್ತಾದೆ ಅದು ಜೋಡಿ ಸರ್ ಅದು ಒಂತೆ ಪೊರ್ತು ತಾಯಿ ಬುರ್ಚಿತ್ತಿನದು ಗೊತ್ತುಂಡದು ಬುರಲಿ ಒಂತೆ ಪೊರ್ತಾದೆ ಬಿಡೋಡು ಅಂದತ್ತೆ. ಓಕೆ ನೆಕ್ಸ್ಟ್ ಅವ್ರು ಭಾರಿ ಅಂತ ಒಂದಿತ್ತೆ ಮಸ್ತ್ ಅಬ್ಸರ್ವ್ ಅಂತ ಒಂದಿದ್ದಾರೆ ಪ್ರಿಪೇರ್ ಒಂದಿದ್ದಾರೆ ಮೆಂಟಲಿ. ಎಸ್ ತೂಕ
ಹಲೋ ಕೋರಿ ಕನೋಡು ನಮ್ಮ ದೆಕ್ಕೊಡು ಐಟ್ ಬೊಕ ಬಸಾಲೆ ಮೀನ್.
ಕೋರಿ ಕನ್ನೋಡು ನಮ್ಮ ಐದು ಬಕ್ಕ ಬಕ್ಕ ಏನಿ ದೆಕ್ಕಿರುಂಡು ಮತ್ತೆ ಕೋರಿ ಕಂತೇರಿ ಕೋರಿ ಕಂತದೆ ದೆಕ್ಕಿದೆ ಬನಲಿಗೆ ಪಾಡ್ದೆ ಮಸಾಲ ಪಾಡ್ದೆ ಅಂಚ ಮಲ್ಲೇಜ್. Next game
ಕೋರಿ ಕ್ಲೀನ್ ಮಂತ್ ದೀವೊಡು, ಬನಲೆಗ್ ಎಣ್ಣೆ ಮೈಪೊಡು, ಒಗ್ಗರಣೆ ಪಾಡೊಡು, ಕೋರಿನ್ ಪಾಡೊಡು, ನೀರುಳ್ಳಿ ಪಾಡೊಡು, ಟೊಮೆಟೊ ಪಾಡೊಡು.
ಕೈತಲ್ ಪತ್ತನವರೆ ಏರೇಗ್ಲ ಕೇಂದ್ರ ಜ ಕೇಂದ್ರ ಪೂರಕ್ಲೆಗ್ಲ ಹಿಜ್ಜತೆ ಜೋಡು ಬನೋಡು. ಎಸ್ ಆರ್ ಟೀಚರ್ ಜೋಡು ಬನೋಡು.
ಕೋರಿ ಕ್ಲೀನ್ ಮಂತ್ ದೀವೊಡು, ಬನಲೆ ದೀವೊಡು, ಎಣ್ಣೆ ಪಾಡೊಡು, ಒಗ್ಗರಣೆ ಪಾಡೊಡು, ಕೋರಿ ಪಾಡೊಡು, ನೀರುಳ್ಳಿ ಪಾಡೊಡು, ಟೊಮೆಟೊ ಪಾಡೊಡು, ಮಸಾಲೆ ಪಾಡೊಡು, ಬೇಯೋಡು, ಅರೆ ಪಾಡೊಡು, ಕರಿಬೇವು ಪಾಡೊಡು, ಉಪ್ಪು ಪಾಡೊಡು, ತಾರೆ ಪಾಡೊಡು, ಆಜಾವೊಡು, ಮುಚ್ಚಿ ದೀವೊಡು.
ಸರಿಯಾ? ಅಪ್ಪನ ಎರೇಗ್ಲ ಮನ್ಪೆರೆ ಬರ್ಪುಜಿ ಎರೇಗ್ಲ ಕೋರಿ ಸುಕ್ಕ ಅನ್ಪೆರೆ ಖಾಲಿ ಟೊಮೆಟೊ ಪಾಡ್ನ ಮೂರ್ನು ಬರ್ಚ ನೀರುಳ್ಳಿ ಪಾಡ್ನ ಮೂರ್ನು ಬರ್ಚ ಅಂದತ್ತೆ ಖಾಲಿ ಪಾಡೊನ್ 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 ಪೋಪುನ ಮೂರು ವರ್ಷ ಯಾನೇನ ಬನ್ನಿ ಕರೆಕ್ಟ್ ಅದು step by step step by step step by ಮಲ್ಲಿಜಿ ಮತ್ತೆ ಐನಾತ್ ಎಂಡು ಮುಟ ಬತ್ತದು ಕೋರಿ ನೆಂಚಾಲು ಒಂಜಿ ಸುಕ್ಕ ಮಂತ ಪಾಡಿಯರ್ ಅದೇ ತಾರೆ ಬೇರಿದ್ದೀನಿ ಜರ್ ತಾರೆ ಪಾಡ್ದು ಬಿಡಿಯರ್ ಇಡೀ ತಾರಾಯ ಅಂದತ್ತೆ. ನೆಕ್ಸ್ಟ್ ನೆಕ್ಸ್ಟ್ ಜಾಗ ಹೋಯ್ ಮಲ್ಲೇಜಿ ಆರು ಉಲ್ಲೇರು ಫೈನಲ್ ಲಿಸ್ಟೆಡ್. ನೆಕ್ಸ್ಟ್ ಆ ಅಮ್ಮ ತುಕ ಎಂಚಿನ ಕೋರಿ ಮಂತ್ ಕೊರೊಂದಿತ್ತೇರು ಶ್ರೀನಿಧಿ ಅಕ್ಕಗ ನೀ ಗೊತ್ತಾಪುಂಡು ಸುಕ್ಕಾಡು ಗೊತ್ತಾ?
ಪುಳಿ ಮುಂಚಿ ಸಾಮಾನು ಪುಳಿ ಮುಂಚಿ ಸಾಮಾನು ತಾರಾಯಿ ಬಣಲೆ ದೀದ್ ಸರಿ ತತ್ತನ.
ಆರು ಬನಲೆ ದಿಯೇರು ಪುಲಿ ಮುಂಚಿ ಬಕ್ಕೈನ ಬನ್ನಿ. ಆ ಆರು ಸುರುಕ್ಕೆ ಪುಲಿ ಮುಂಚಿ ಅಲ್ಲಿ ಆರು ಅರ್ಧೂರು ಬೋಯ್ನಿ ಅರ್ಧೂರು ಬೋಯ್ನಿ ಬೆಲೆ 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 ಸುಕ್ಕ ಕನರ ಹೋಯ್ನ ಪಂಡ ಯಾವು ಕನರ ಉಲ್ಲೇರು ಬೇತಕುಲು ಬೆಲೆ ಬೆಲೆ ಶಾ ಒಂತೇಜಿ ಬರುಡು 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 ಅವು ಏನ ಬಲೆ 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 ಇಚ್ಚಿ ಇಚ್ಚಿ ಬಲೆ ಬಲೆ ಅಲ್ಲೇ ಎನ್ನ ಅಮ್ಮ ಶೇ ಈ ರಿಂಚ ಮಂತಂಡ ಆಯ್ಜಿ ಎನ್ನ ಜಗನ್ಮಾತೆ ಯಾರು ಕೋರಿ ಮನ್ಪೆರೆ ಪೋಯರ ಅಂತ. ಬೆಲೆ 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 ಬೆಲೆ. ಎಸ್, ಅಲ್ಲೇ ನೆಕ್ಸ್ಟ್ ದಾರ ತೂಕ ಎಂಚಲ್ಲ ಇರುತ್ತೆ.
ಕೋರಿ ಕನಡು ಕೋರಿ ಕಂತದ್ದು ಅವೇನು ಕಟ್ ಮಲ್ತದ್ದು ದುಂಬು ದೀವೊಡು.
ಕೋರಿ ಕನತದ್ದು ಅವೇನು ಕಟ್ಟು ಮಂತದ್ದು ಅವು ಗೊತ್ತುಂಡೆ ಕಟ್ಟು ಮಂತಿರಂದು ಬಂದ ಯಾದೆ ಮೂರುಡು ಅವೆ ಕಟ್ಟು ಮಂತದ್ದು. ಎಸ್, ಲಾಸ್ಟ್ ಕಂಟೆಂಟ್ ಪನ್ಕ ಎನ್ನ ಅಮ್ಮ ತೂಕ ಎಂಕೆಂಚ ಕೋರಿ ಮಂತ್ ಕೊರೊಂದಿತ್ತಿರು ನಿನಗೆ ಗೊತ್ತಾಪ.
ಕೋರಿ ಕಂತದ್ದು ಕ್ಲೀನ್ ಮಲ್ಪು.
ಸುರುಕೆ ಕೋರಿ ಕಂತೆ ಮಲ್ಲೆಜ್ಜಿ ಸ್ಟವ್ ಹೌದೇ ಅದೇ ಎಂಕ್ ಡೌಟ್ ಪೂರ ಕೆಟ್ಟ ಕೋರಿ ಸುಕ್ಕ ಆರು ಮನ್ಪೇರು ಕೋರಿ ಸುಕ್ಕ ಅಂದ ಆರೇ ಬಂತೀನಿ ಸ್ಟೌಲ್ ಆರೇ ಬಂತೀನಿ ಮೇರಿ. ಸೊ ಪೂರಕುಲ ಪನ್ಲೆ ಏರಿ finalist winner declare. Yes, okay, ಆರೆ ವಿನ್ನರ್ ಅಂದ declare and. So yes, thank you so much ಪೂರಕುಲ ಬಾರಿ ಶೋಕದ ಕೋರಿ ಸುಕ್ಕ ಆರು ಪನ್ಲೇಕ ಗ್ಯಾಸ್ ಸ್ಟವ್ ಚಾಲೆ ಇಚ್ಚಿ ಆಂಡಲ ಕೋರಿ ಬೇಯ್ತುಂಡು ಸುಕ್ಕ ಆಂಡ್ ಪಾರ್ಟಿಸಿಪೇಷನ್ ಸರ್ಟಿಫಿಕೇಟ್ ಎಲ್ಲ. ಎಸ್, ಪೋಯಿರು ಬಲಿ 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 ನಿಕುಲು ಜೋಶ್ ಗೊಬ್ಬುಜಾರು. ಎಸ್, ಪೂರಕುಲ ಜೋರಾದ ಕ್ಲಾಪ್ ಬೋಟ್ಲೆ ಕಮ ಕಾಂಗ್ರಾಚುಲೇಟ್ ಮಾಡ್ತಾರೆ ಕೊಡೋದಕ್ಕೆ ಏನೊಂದಿಲ್ಲ ಪ್ಲೀಸ್.
ಅಂಚನೆ ಮಾತೆರ್ಲ ಮದ್ಮಲೆಗ್ ವಿಶ್ ಮಲ್ತೆರ್. ಅಂಚನೆ ಮೂಲೊಂಜಿ ವನಸ್ದ ಸ್ಟಾರ್ಟ್ ಆತುಂಡು. ವನಸ್ ಸ್ಟಾರ್ಟ್ ಆಪಿನವುಲು ಒಂಜಿ ಕೂಲ್ ಡ್ರಿಂಕ್ಸ್ ದ ವ್ಯವಸ್ಥೆಲ ಮಲ್ದೆರ್ ಮಾತೆರೆಗ್ಲ. ಬೇತೆ ಬೇತೆ ಫ್ಲೇವರ್ಡ್ ಕೂಲ್ ಡ್ರಿಂಕ್ಸ್ ದ ವ್ಯವಸ್ಥೆ ಉಂಡು. ಅಂಚ ನೆಕ್ಕ್ ಪುದರ್ ದಾದ ಪಂಡ ಮಾಕ್ಟೈಲ್ ಪನ್ಪೆರ್. ದಾದ ಪೂರ ಉಂಡು ತೂಕ ಬಲೆ.
ಮಾಕ್ಟೇಲ್ಸ್ ದಾದ ವೆರೈಟಿ ಉಂಡು ತೂಕ. ವಿರ್ಜಿನ್ ಮೊಜಿಟೊ ಉಂಡು, ಬೊಕ್ಕ ಜಾಕ್ ಫ್ರೂಟ್ ಉಂಡು, ಮಾಸ್ಟ್ ಮೆಲನ್ ಉಂಡು, ಅಂಚ ಕುಡೊಂಜಿ ಸ್ಲೋ ಟೈಡ್ ಉಂಡು. ಅಂಚೆನೆ ಇತ್ತೆ ವನಸುಗು ದಾದ ಉಂಡು ತೂಕ ಐಟಮ್ಸ್ ಬಲೆ ತೂಕ. ವನಸುಗು ವೆಜ್ ವನಸ್ ಅಂಚ ಉಪ್ಪಡ್, ಚಟ್ನಿ ಬೊಕ್ಕ ಕಡಲೆ ಮನೊಲಿ ಉಂಡು. ಅಂಚೆನೆ ಪೂರಿ ಬೊಕ್ಕ ಪನ್ನೀರ್ ಗ್ರೇವಿ ಉಂಡು. ಗೋಬಿ ಮಂಚೂರಿ ಉಂಡು. ಗೋಬಿ ಮಂಚೂರಿಯನ್. ಅಂಚೆನೆ ನೆಕ್ಸ್ಟ್ ಉಂದು ಪುಳಿ ಕೊದ್ದೆಲ್ ಪನ್ಪೆರ್, ಪುಳಿ ಕೊದ್ದೆಲ್ ಉಂಡು. ಅಂಚೆನೆ ಗೀ ರೈಸ್, ದಾಲ್ ಫ್ರೈ ಬೊಕ್ಕ ನುಪ್ಪು, ಸಾರು, ಹಪ್ಪಳ, ಪದೆಂಗಿ ಸಲಾಯಿದ ಪಾಯಸಲ ಉಂಡು. ದಾಲ್ ಫ್ರೈಲ ಬೊಕ್ಕ ನಮ್ಮ ಗೀ ರೈಸ್ಲ ಬಾರಿ ಶೋಕಾತುಂಡು, ಎಂಕ್ ಇಷ್ಟ ಆಂಡ್ ಮಸ್ತ್. ಅಂಚೆನೆ ಐಸ್ ಕ್ರೀಮ್ ದ ವ್ಯವಸ್ಥೆಲ ಇತ್ತುಂಡು, ಐಸ್ ಕ್ರೀಮ್ ಇತ್ತುಂಡು ಮಾತೆರೆಗ್ಲ. ಐಸ್ ಕ್ರೀಮ್ ಪಂಡ ಏರೆಗ್ ಇಷ್ಟ ಇಜ್ಜಿ ಪನ್ಲೆ, ಮಾತೆರೆಗ್ಲ ಇಷ್ಟ. ಜೋಕುಲೆರ್ದ್ ಪತಿನ ಮಲ್ಲಕ್ಲೆಗ್, ಪ್ರಾಯದಕ್ಲೆಗ್, ಪರಬೆರೆಗ್, ಎಲ್ಯಕ್ಲೆಗ್ ಮಾತೆರೆಗ್ಲ ಇಷ್ಟನೆ ಈ ಐಸ್ ಕ್ರೀಮ್ ಪಂಡ. ಅಂಚ ಮಾತೆರ್ಲ ಐಸ್ ಕ್ರೀಮ್ಲ ತಿಂದೆರ್.
ಎಂಕ್ಲೆನ ವನಸ್ ಪೂರ ಆಂಡ್. ಅಂಚ ಎಂಕುಲು ವನಸ್ ಮಲ್ತ್ ಬತ್ತ. ಪ್ರೋಗ್ರಾಮ್ ನನಲ ಆವೊಂದಿತ್ತುಂಡು. ಎಂಕ್ಲೆಗ್ ಪೊರ್ತಾದಿತ್ತುಂಡು, ಜೋಕುಲೆಗ್ ಪೂರ ನಿದ್ರೆ ಬರ್ಪುಂಡು. ಅಂಚ ಎಂಕುಲು ಬತ್ತ ಅಲ್ತುರ್ದು. ಈ ವಿಡಿಯೋ ಇಷ್ಟ ಆದಿತ್ತುಂಡ ಲೈಕ್ ಮಲ್ಪುಲೆ, ಶೇರ್ ಮಲ್ಪುಲೆ ಬೊಕ್ಕ ಸಬ್ಸ್ಕ್ರೈಬ್ ಮಲ್ಪುಲೆ. Thanks for watching.